ನನ್ನನ್ನು ಬಿಟ್ಬಿಡು. ನಿನ್ನನ್ನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ನನ್ನನ್ನು ಇಲ್ಲಿಂದ ಹೋಗಕ್ಕೆ ಬಿಡು.
ಅದು ಹೇಗೆ ನಿನ್ನನ್ನು ಬಿಡಕ್ಕಾಗತ್ತೆ? ನಿನ್ನ ಬಲಿಯೇ ನನ್ನ ಸಾಧನೆಯ ಮೊದಲನೇ ವಿಧಿಯಾಗಿದೆ. ನರಬಲಿಯ ನಂತರವೇ ನನ್ನ ಸಾಧನೆ ಶುರು ಆಗೋದು. ಮಂದಾಕಿನಿ, ಗಮನ ಇಟ್ಟಿರು. ಈ ವಿಧಿಯ ನಂತರ ನನ್ನ ಸಾಧನೆ ಆರಂಭವಾಗತ್ತೆ. ಆಗ ಒಳಗಡೆ ಯಾರೂ ಬರಬಾರ್ದು.
ನಾನು ಗಮನ ಇಡ್ತೀನಿ ಚಂದ್ರಲೇಖ.
ಹಾಗೆ ಅಧಿರಾಜನ ಸರಿಯಾದ ಸಮಯಕ್ಕೆ ತಯಾರು ಮಾಡಿ ವಿವಾಹದ ಮಂಟಪಕ್ಕೆ ಕರೆತನ್ನಿ.
ಅಜ್ಜಿ,
ಹಾ ಮಗಳೇ, ಅರ್ಶಿನ ಶಾಸ್ತ್ರ ಬೇಗ ಮುಗಿಸ್ಬಿಡಿ, ಮುಹೂರ್ತಕ್ಕೆ ಸ್ವಲ್ಪನೇ ಸಮಯ ಇರೋದು.
ಆದ್ರೆ ಅಜ್ಜಿ, ಈ ಬಟ್ಲನ್ ನೋಡಿದ್ರೆ ಇದ್ರಿಂದ ತೆಗೆದು ಯಾರಿಗೋ ಹಚ್ದಾಗಿದೆ.
ಮಗಳೇ, ಜನ್ಮ ಜನ್ಮದ ಅನುಬಂಧ ಇರಬೇಕು ಅಂದ್ರೆ ಮದುಮಗನಿಗೆ ಹಚ್ಚಿದ ಅರ್ಶನದಿಂದನೇ ಶುಭ ಆಗತ್ತೆ. ಅರ್ಥ ಆಯ್ತಾ?
ಇದನ್ ತಗೊಳಮ್ಮ. ಸುನೇನಾಳ ಮುದಿ ಅಜ್ಜಿ ಇದನ್ನ ನಿನಗ್ ಕೊಟ್ಟಿದ್ದಾಳೆ.
ಪಾರಂಪರ್ಯ ಒಡವೆಗಳಿರೋ ಹಾಗಿದೆ.
ಏನ್ ಅದೃಷ್ಟ ನಮ್ಮ, ನಿನ್ ಮೇಲೆ ಬಂಗಾರದ ಮಳೆನೇ ಸುರಿತಾ ಇದೆ.
ನಿಜವಾದ ಹಣ ಯಾವಾಗ ಸಿಗುದ್ ಗೊತ್ತಾ? ಇವ್ರು ಕೊಡ್ತಾರಲ್ಲ ಆವಾಗ, ಗೊತ್ತಾಯ್ತಾ?
ಹಾ ಹಾ ಯಾಕಿಲ್ಲ, ಆದ್ರೆ ಪ್ರತಿ ಸಲ ತರನೋ ಈ ಸಲನೋ ಹುಡುಗಿ ಸಿಕ್ಕದ್ಮೇಲೆ.
ಮದುವೆ ಆದ ತಕ್ಷಣನೇ ಹುಡುಗಿ ನಿಮಗ್ ಸಿಗ್ತಾಳೆ. ಹಾ, ಆಮೇಲೆ ಪ್ರತಿ ಸಲದ ತರ ಈ ಸಲ ಒಂದ್ ಕೈಲಿ ಹುಡುಗಿ ತಗೊಳ್ಳಿ, ಇನ್ನೊಂದ್ ಕೈಲಿ ಹಣ ಕೊಡಿ. ಏನು?
ಮಗಳೇ, ಇದು ತಾಯಿಯ ಮೇಲ್ಹೊಸಿಗೆ. ಹಾ, ಇದನ್ನು ಯಾವಾಗ್ಲೂ ನಿನ್ನ ಹತ್ರ ಇಟ್ಕೋ, ನಿನ್ನ ತಾಯಿಯ ಆಶೀರ್ವಾದ ಅನ್ಕೊಂಡು.
ಅಕ್ಕನ ಅರಿಶಿನ ಶಾಸ್ತ್ರ. ಅಜ್ಜಿ, ಅಷ್ಟು ಅರ್ಶನ ಬಿದ್ದೋಯ್ತು.
ಅಜ್ಜಿ, ಅರಿಶಿಣ ಬೀಳೋದು ತುಂಬಾ ಅಪಶಕುನ ಅಲ್ವಾ?
ಮನುಷ್ಯರ ಥರ ನಾವು ಅರಿಶಿಣದ ಶಾಸ್ತ್ರ ಮಾಡೋದಿಲ್ಲ. ಆದರೆ ಈ ಕಾಡಿನ ಮೂಲಿಕೆ ದತ್ತೂರ, ಸರ್ಪಗಂಧ ಮತ್ತೆ ವಿಷದಿಂದ ಮಾಡಿದ ಈ ಲೇಪನ ನಿನಗೆ ಹಚ್ಚಿದಾಗ ನಿನ್ನ ಕಾಳಿ ಶಕ್ತಿ ಇನ್ನೂ ಹೆಚ್ಚಾಗತ್ತೆ.
ಅಮ್ಮ, ತುಂಬಾ ಉರಿತಿದೆ, ತುಂಬಾ ನೋವಾಗ್ತಿದೆ.
ಸಹಿಸ್ಕೊಳ್ಳೋದನ್ನ ಕಲ್ತ್ಕೋ ಕನಕ. ನೀನ್ ಶಕ್ತಿಶಾಲಿ ಆಗಬೇಕು ಅನ್ನೋದಾದ್ರೆ ಈ ಕಷ್ಟನ ನೀನು ಸಹಿಸ್ಕೊಳ್ಳೇಬೇಕು.
ಹೌದಮ್ಮ, ನಾನ್ ಶಕ್ತಿಶಾಲಿ ಆಗ್ಬೇಕು, ತುಂಬಾ ಶಕ್ತಿಶಾಲಿ, ಮಹಾರಾಣಿ ತರಾನೇ.
ಖಂಡಿತ ಆಗ್ತೀಯ. ಆಮೇಲೆ ಆ ನಿಂಬೆಹಣ್ಣು ನಿನ್ನ ಹತ್ರ ಇದೆ ಅಲ್ವಾ? ಅದೇ ಚಂದ್ರಲೇಖ ನೀನು ಕೊಟ್ಟಿರೋದು.
ಹೌದಮ್ಮ, ನಾನು ಅದನ್ನ ತುಂಬಾ ಹುಷಾರಾಗಿ ನನ್ನ ದಿಮ್ ಕೆಳಗಡೆ ಇಟ್ಟಿದ್ದೀನಿ.
ಒಳ್ಳೆ ಕೆಲಸ. ಇನ್ನು ಸ್ವಲ್ಪ ಹೊತ್ತಷ್ಟೆ, ಮತ್ತೆ ನಿನ್ನ ಮದುವೆ ಅಧಿರಾಜನ ಜೊತೆ ನಡೆಯುತ್ತೆ. ಮತ್ತೆ ಇವತ್ತು ರಾತ್ರಿನೇ ನೀನು ನಿನ್ನ ಪತಿಯ ಜೊತೆ ದೈಹಿಕ ಸಂಪರ್ಕವನ್ನು ಬೆಳೆಸಬೇಕು. ಈ ವಿಶೇಷ ದಿನದ ಶಕ್ತಿ ನಿನ್ನ ಮಗುಗ್ ಲಭಿಸತ್ತೆ. ಅದೇ ಮಗುವಿಗಾಗಿಯೇ ನಾನು ಮತ್ತು ಆ ಚಂದ್ರಲೇಖ ಕಾಯ್ತಿರೋದು, ಅದು ಇಪ್ಪತ್ತೊಂದು ವರ್ಷಗಳಿಂದ. ಈಗ ಹೋಗು, ಹೋಗಿ ಮದುವೆಗೆ ಸಿದ್ಧಳಾಗು. ಹೇಗೆ ಸಿದ್ಧಳಾಗಬೇಕು ಅಂದ್ರೆ ಯಾರಾದರೂ ನಿನ್ನನ್ನು ನೋಡಿದ್ರೆ ಬೆರಗಾಗಬೇಕು. ಮಂದಾಕಿನಿಯ ಮಗಳಿಗಿಂತ ಸುಂದರಿ ಮತ್ತೊಬ್ಬಳಿಲ್ಲ ಎನ್ನಬೇಕು.
ಸರಿ.
ಹೋಗು. ಇನ್ನು ಕನಕ ಈ ಅರಮನೆಗೆ ಸೊಸೆ ಆಗೋದನ್ನ ಯಾರಿಂದನೂ ತಡೆಯೋಕ್ಕಾಗಲ್ಲ.
ಅಜ್ಜಿ, ಅಕ್ಕನ್ನ ವಧು ಅಲಂಕಾರದಲ್ಲಿ ನೀವು ನೋಡಿದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು.
ಮಕ್ಕಳೇ, ನಿಮ್ಮಿಬ್ರು ನೋಡೋದಕ್ಕೆ ನನಗೆ ಕಣ್ಣಿನ ಅವಶ್ಯಕತೆ ಇಲ್ಲ. ನಾನು ನನ್ನ ಮನಸ್ಸಿನ ಕಣ್ಣಿಂದ ಎಲ್ಲನೂ ನೋಡ್ತೀನಿ. ಅದಿವತ್ತು ಮಾತ್ರ ಅಲ್ಲ, ನಾನು ನಿಮ್ಮಿಬ್ರು ಸಣ್ಣ ವಯಸ್ಸಿನಿಂದನೂ ನೋಡ್ತಾ ಇದ್ದೀನಿ ಮಕ್ಕಳ. ನನಗೆ ಗೊತ್ತು ನನ್ನ ಸುನೇನ ಎಷ್ಟೊಂದು ಸುಂದರವಾಗಿ ಕಾಣ್ತಿದ್ದಾಳೆ ಅಂತ. ಇವತ್ತು ನಿಮ್ಮಪ್ಪ ಅಮ್ಮ ನಮ್ಮ ಜೊತೆ ಇದ್ದಿದ್ರೆ ಎಷ್ಟೊಂದು ಖುಷಿ ಪಟ್ಟಿರೋರು. ತಾರಾ, ಮಹಾಪಂಡಿತರು ಬಂದ್ರ?
ಇಲ್ಲ ಅಜ್ಜಿ, ಅವ್ರಿನ್ನೂ ಬಂದಿಲ್ಲ.
ನಾನೇ ಹೋಗಿ ಅವ್ರನ್ನ ಕರ್ಕೊಂಬರ್ಬೇಕು ಅನ್ಸುತ್ತೆ. ಶುಭ ಮುಹೂರ್ತಕ್ಕೆ ಸ್ವಲ್ಪನೇ ಸಮಯ ಉಳಿದಿದೆ. ತಾರಾ ಪುಟ್ಟಿ, ಅಲ್ಲಿವರೆಗೂ ನೀನು ನೋಡ್ಕೊ, ನಾನೇ ಹೋಗಿ ಅವ್ರು ನೋಡ್ಕೊಂಬರ್ತೀನಿ.
ಅಜ್ಜಿ, ನೀವೆಲ್ಲಿಗೆ ಹೋಗ್ತೀರಾ? ನಾನು ಹೋಗಿ ಬರ್ತೀನಿ.
ಇಲ್ಲ ಇಲ್ಲ ಪುಟ್ಟಿ, ನೀ ಇಲ್ಲೇ ಇರು, ನಾನು ಗೋಪಾಲನ್ ಜೊತೆ ಹೋಗಿ ಬರ್ತೀನಿ. ಹಾ.
ನಮಸ್ತೆ, ಬನ್ನಿ ಕೂತ್ಕೊಳ್ಳಿ.
ಅಜ್ಜಿ, ಈ ಮನೆ ಬೀಗ ಹಾಕಿದೆ.
ಬೀಗ? ಸರಿಯಾಗಿ ನೋಡು ಮಗನೇ, ನಿಜವಾಗ್ಲೂ ಬೀಗ ಹಾಕಿದ್ಯಾ?
ಹೌದು ಅಜ್ಜಿ, ನಿಜವಾಗ್ಲೂ ಮನೆಗೆ ಬೀಗ ಹಾಕಿದೆ. ನಿನ್ ಕೈ ಕೊಡಿಲಿ, ಈಗ ನೀನೇ ನೋಡು. ಬಾಯಿಲಿ.
ಇದೇಗ್ ಸಾಧ್ಯ? ಇವತ್ತು ಸುನಯನನ್ ಮದ್ವೆ ಅಂತ ಮಹಾಪಂಡಿತರು ಗೊತ್ತಿತ್ತು. ಮತ್ತೆ ಅವ್ರ ಈ ಮದ್ವೆಗೆ ಅವರು ಬರೋರಿದ್ರು. ಮತ್ತೆ ಮತ್ತೆ ಎಲ್ಲೋಗಿರ್ಬೋದು? ಮಗನೇ, ನನ್ನ ಮದುವೆ ಮಂಟಪದ ಹತ್ರ ಕರ್ಕೊಂಡೋಗು. ನನ್ನ ಮನಸ್ಸು ತುಂಬಾ ಗಾಬರಿ ಆಗಿದೆ. ತಾಯಿ ಚಾಮುಂಡಿ, ಮೊದಲು ಈ ಶುಭ ಮುಹೂರ್ತದಲ್ಲಿ ನನ್ನ ಸುನಯನ ಮದುವೆ ನಡೆದು ಹೋಗ್ಲಿ.
ತಾರಾ, ಅಜ್ಜಿಯಲ್ಲಿ? ಅಕ್ಕ, ನೀನೇನೋ ಯೋಚನೆ ಮಾಡ್ಬೇಡ, ಮದ್ವೆ ಶಾಸ್ತ್ರ ಶುರು ಆಗ್ತಿದೆ. ನಾನೇ ಹೋಗಿ ಅಜ್ಜಿನ ಹುಡ್ಕೊಂಡ್ ಬರ್ತೀನಿ, ಸರಿನಾ?
ಇಲ್ಲ ಇಲ್ಲ, ಅಜ್ಜಿ ಇಲ್ದೆ ನಾನು ಮಂಟಪ ಹತ್ತೋದಿಲ್ಲ.
ಇಲ್ನೋಡು ಸುನೈನಾ, ಮಕ್ಳು ತರ ಹಠ ಮಾಡ್ಬೇಡ, ಬಂದು ಹಸೆ ಮಣೆ ಮೇಲೆ ಕುತ್ಕೋ, ಸಮಯ ಆಗ್ತಿದೆ.
ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ.
ಅಜ್ಜಿ, ಎಲ್ಲಿದ್ದೀರಾ ನೀವು? ಅಜ್ಜಿ, ಅಜ್ಜಿ, ನೀನ್ ಎಲ್ಲಿಗೆ ಹೋಗಿದ್ದೆ? ಅಕ್ಕ ತುಂಬಾನೇ ಹೆದರ್ಕೊಂಡಿದ್ಲು, ಹಸೆ ಮಣೆ ಮೇಲೆ ಕೂತ್ಕೊಳ್ಳೋದಿಲ್ಲ ಅಂತಿದ್ಲು.
ಸರಿ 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 ಮಗಳೇ, ಈಗ ಬೇಗ ನಡಿ. ವಿವಾಹದ ಮುಹೂರ್ತದಲ್ಲಿ ನಾನು ಅಲ್ಲಿರೋದು ತುಂಬಾ ಮುಖ್ಯ. ನಡಿ ಮಗಳೇ, ಬೇಗ ನಡಿ.
ಈಗ ನೀವಿಬ್ರು ಎದ್ ನಿಂತು ಮಾಲೆ ಬದಲಾಯಿಸ್ಕೊಳ್ಳಿ. ಸ್ವಸ್ತಿನಾ ಇಂದ್ರೋ ಬೃಹಶ್ರವಾಹ. ಈಗ ನೀವಿಬ್ರು ಹಾರ ಬದಲಾಯಿಸ್ಕೊಳ್ಳಿ.
ಇವನು ಅದೇ ಹುಡುಗ ಅಲ್ವಾ, ಮತ್ತೆ ಬಂದಿದ್ದಾನೆ. ಇವನೇ ತಾನೇ ಆ ಹುಡುಗಿಗೆ ತೊಂದರೆ ಕೊಟ್ಟಿತ್ತು.
ಅಲ್ನೋಡು, ರಾಜ್ಕುಮಾರ ಬಂದ.
ಹಾ, ಅಲ್ಲಿ ನೋಡಿ, ರಾಜ್ಕುಮಾರ ಕುದುರೆ ಮೇಲೆ ಬರ್ತಾ ಇದ್ದಾನೆ.
ಎಷ್ಟು ಧೈರ್ಯ ಅವನ್ಗೆ ಇಲ್ಲಿ ಬರೋಕೆ.
ನೀನಾ?
ಏಯ್, ಅವಳನ್ನ ಬಿಟ್ಬಿಡು.
ಬಿಡು ನನ್ನ, ಯಾಕೆ ಹೀಗ್ ಮಾಡ್ತಿದ್ಯಾ? ಕಾಪಾಡಿ, ಬಿಡು ನನ್ನ, ಬಿಡು ನನ್ನ.
ಅಜ್ಜಿ, ಅಜ್ಜಿ, ಆ ಕುದುರೆ ಸವಾರ ಅಕ್ಕನ ಕುದುರೆ ಮೇಲೆ ಕರ್ಕೊಂಡು ಹೋಗ್ತಿದ್ದಾನೆ.
ಏನು?
ಬಿಡು ನನ್ನ, ನಾನು ಹೋಗ್ಬೇಕು. ಯಾಕೆ ಹೀಗ್ ಮಾಡ್ತಿದ್ಯಾ? ನನ್ ಖುಷಿಯಾಗಿರೋದು ಇಷ್ಟ ಇಲ್ವಾ ನಿನ್ಗೆ? ಬಿಡು ನನ್ನ. ತುಂಬಾ ದೊಡ್ಡ ತಪ್ಪು ಮಾಡ್ತಾ ಇದ್ಯಾ, ಪಾಪ ಮಾಡ್ತಿದ್ಯಾ. ಆ ಪಾಪಕ್ಕೆ ಶಿಕ್ಷೆ ಸಿಗತ್ತೆ. ಬಿಡು ನನ್ನ, ಹೋಗ್ಬೇಕು.
ಏ, ನಿನ್ ತಲೆ ಕೆಟ್ಟಿದೀಯಾ?
ನನಗ ನಿನಗ ಮದ್ವೆ ಹೆಣ್ಣನ್ನ ಮಂಟಪದಿಂದ ಎತ್ಕೊಂಡ್ ಬಂದು ಅವಳನ್ನೇ ಪ್ರಶ್ನೆ ಮಾಡ್ತೀಯಾ? ಒಂದೇ ಒಂದು ಕ್ಷಮೆಗೋಸ್ಕರ ಯಾಕೆ ಹೀಗೆಲ್ಲ ಮಾಡ್ತಿದ್ಯಾ?
ಏ ಹುಡುಗಿ, ಇಲ್ಲಿ ಏನ್ ನಡೀತಿದೆ ಅಂತ ನಿಂಗೆ ಗೊತ್ತಿಲ್ಲ.
ನನಗೆ ಎಲ್ಲ ಗೊತ್ತಿದೆ, ನೀನು ಎಂತ ನೀಚ, ದುಷ್ಟ, ದುರಹಂಕಾರಿ ಅಂತ. ನಾನ್ ನಿನ್ನ ಕ್ಷಮೆ ಕೇಳಿಲ್ಲ ಅಂತ ಮಂಟಪದಿಂದ ಎತ್ಕೊಂಡೇ ಬಂದ್ಬಿಟ್ಯಾ?
ತಿಳ್ಕೊ, ನಾನು ನಿನ್ನ ಜೀವನವನ್ನು ಹಾಳು ಮಾಡಿಲ್ಲ. ನಿನ್ ಜೀವನ ಹಾಳಾಗೋದ್ರಿಂದ ನಾನು ಕಾಪಾಡ್ತಾ ಇದ್ದೀನಿ. ನಿನ್ನ ಜೀವ ಉಳಿಸಿ ನನಗೆ ಉಪಕಾರ ಮಾಡಿದ್ಯಲ್ವಾ? ನಿನ್ನ ಜೀವನವನ್ನು ಕಾಪಾಡಿದ್ದೀನಿ ನೀನು ಮಾಡಿದ ಉಪಕಾರಕ್ಕಾಗಿ, ಗೊತ್ತಾಯ್ತಾ?
ನನ್ ಮದ್ವೆಗೆ ಅಡ್ಡ ಬಂದು ನನಗೆ ಎಂತ ಉಪಕಾರ ಮಾಡಿದ್ಯಾ ನೀನು?
ಅಡ್ಡ ಬಂದು ನಾನು ಯಾವುದೇ ತಪ್ಪು ಮಾಡಿಲ್ಲ. ನಿನಗೆ ಬರುವಂತ ಸಂಕಷ್ಟದಿಂದ ನಾನು ನಿನ್ನನ್ನು ಕಾಪಾಡಿದ್ದೇನೆ, ಗೊತ್ತಾಯ್ತಾ?
ಯಾವ ಸಂಕಷ್ಟ? ಏನ್ ಹೇಳ್ತಾ ಇದ್ಯಾ ನೀನು?
ನಿಜ ಹೇಳ್ತಿದ್ದೀನಿ ನಾನು. ಆ ಹುಡುಗ ಅದೇ ಮಹಾಪುರುಷನೊಂದಿಗೆ ಮದುವೆ ಆಗ್ಬೇಕಂತಿದ್ಯಲ್ಲ, ಅವನು ಮದುವೆ ಆದ್ಮೇಲೆ ನಿನ್ನ ಮಾರೋನಿದ್ದ ಗೊತ್ತಾ?
ಬಿಡು ನನ್ನ, ನಾನು ಹೋಗ್ಬೇಕು. ವಾಹ್, ಎಂತ ಅಮಾಯಕ ನೀನು. ನಾಟಕ ಆಡೋಕಾಗ್ಲಿ, ಕತೆ ಹೇಳೋದಕ್ಕಾಗ್ಲಿ ನಿನ್ನ ಯಾರೂ ಮೀರ್ಸೋಕಾಗಲ್ಲ.
ಅಂದ್ರೆ
ಏನಂದ್ರೆ, ಅವತ್ತು ನನ್ನ ಮೇಲೆ ಸುಳ್ಳು ಅಪವಾದಗಳನ್ನ ಹಾಕಿ ಇಡೀ ಹಳ್ಳಿ ಜನರನ್ನ ನಿನ್ ಮಾತಲ್ಲಿ ಮರಳು ಮಾಡ್ದೆ. ಮತ್ತೆ ಇವತ್ತು ಈ ಹೊಸ ಕತೆ ಕಟ್ಟಿ ನನ್ ದಾರಿ ತಪ್ಸೋದಕ್ ಬರ್ತಾ ಇದ್ಯಾ? ನಿನ್ ಕೈಗೆ ನಾನು ಸಿಕ್ಕಾಕೊಳ್ಳೋದಿಲ್ಲ, ಅರ್ಥ ಆಯ್ತಾ?
ನಾನ್ ಸುಳ್ಳು ಹೇಳ್ತಾ ಇಲ್ಲ. ಆ ಮಾಧವ
ಮಾಧವ್ ಅವರ ಹೆಸರು ಎತ್ತೋದಕ್ಕೂ ನಿನ್ಗೆ ಸ್ವಲ್ಪನೂ ಯೋಗ್ಯತೆ ಇಲ್ಲ. ಎಂತ ನೀಚ ಇರ್ಬೇಕು ನೀನು. ಮಾಧವ್ ಅಂತ ಒಳ್ಳೆ ಮನುಷ್ಯಂಗೂ ಕಳಂಕ ತರ್ಬೇಕಂತಿದ್ಯಲ್ಲ.
ಇಷ್ಟು ದೊಡ್ಡ ಸುಳ್ಳು ಹೇಳೋದಕ್ಕೆ ನಾಚಿಕೆ ಆಗಲ್ಲ ನಿನ್ಗೆ?
ಸಾಕು! ನಾನ್ ಸುಮ್ಮನೆ ನಿಂತಿದ್ದೀನಿ ಅಂತಂದ್ರೆ ನೀನ್ ಏನ್ ಹೇಳಿದ್ರು ಕೇಳಿಸ್ಕೊಂತೀನಿ ಅಂತ ಅನ್ಕೊಂಡಿದ್ಯಾ ನೀನು? ಮೊದಲನೇದಾಗಿ ನಾನು ಯಾರ ಮೇಲೂ ಕಳಂಕನ ಹೊರಿಸ್ತಾ ಇಲ್ಲ. ಎರಡನೇದಾಗಿ ನಾನು ಏನ್ ನೋಡ್ನೋ ಏನ್ ಕೇಳಿಸ್ಕೊಂಡೋ ಅದನ್ನೇ ಹೇಳ್ತಾ ಇರೋದು.
ನೀನ್ ಹೇಳೋ ಯಾವ ಮಾತಿನ ಮೇಲೂ ನನಗೆ ನಂಬಿಕೆ ಇಲ್ಲ. ಯಾಕಂದ್ರೆ ನೀನು ಸುಳ್ಳು ಹೇಳ್ತೀಯ, ಹಠಮಾರಿ, ಹಾಗೆ ನಿರ್ದಯಿ ಕೂಡ.
ಏ ಹುಡುಗಿ,
ನಾನೇನು ಹೇಳ್ತೀನಿ ಅಂದರೆ, ಈಗ ಸಿಕ್ಕಿರೋ ದುಡ್ಡು ಸಾಕು, ನಾವು ಇಲ್ಲಿಂದ ಜಾಗ ಖಾಲಿ ಮಾಡೋದ ನಡಿ.
ಬಾವಾ ಬಾವಾ ನಿಂತ್ಕೊಳ್ಳಿ, ನೀವಾದ್ರೂ ಸಹಾಯ ಮಾಡಿ. ಇದಕ್ಕೂ ಮುಂಚೆ ನೀವೇ ಅಲ್ವಾ ಅಕ್ಕನ್ ಕಾಪಾಡಿದ್ದು? ಹೇಗಾದ್ರೂ ಮಾಡಿ ಅಕ್ಕನ್ನ ಹುಡ್ಕೊಂಡ್ ಬನ್ನಿ. ನೀವ್ ಅಕ್ಕನ್ನ ತುಂಬಾ ಪ್ರೀತಿಸ್ತೀರ ಅಲ್ವಾ ಬಾವಾ?
ಮೊದ್ಲು ನೀನು ಬಾವ ಬಾವ ಅವರೇ ಅಂತ ಕರೆಯೋದನ್ನ ನಿಲ್ಸು. ಮತ್ತೆ ಹಾ, ನಿಜಾನೇ, ಆಗ ನನ್ ಮಗ ಮೂರ್ಖನಾಗಿದ್ದ, ನಿನ್ನ ನಡತೆಗಟ್ಟ ಹಕ್ಕನ್ನ ಪ್ರೀತಿಸ್ತಾ ಇದ್ದ. ನೋಡಿದ್ಯಾ ಹೇಗ್ ಮಂಟಪದಿಂದ ಓಡೋದ್ಲು?
ಅಕ್ಕ ಓಡ್ ಹೋಗ್ಲಿಲ್ಲ, ಅವನೇ ಬಂದು ಅಕ್ಕನ್ನ ಅಪಹರಿಸ್ಕೊಂಡು ಹೋದ. ನೀವೇ ನೋಡಿದ್ರಲ್ಲ ಅಕ್ಕ ಹೇಗ್ ಕೂಗ್ತಿದ್ಲು ಅಂತ.
ಯಾರಿಗ್ ಗೊತ್ತು, ಅದು ನಾಟಕ ಇರಬಹುದು. ನಾವೇನ್ ಮಾಡಕ್ಕಾಗತ್ತೆ? ಒಂದ್ಸಲ ಮಂಟಪದಿಂದ ಓಡ್ ಹೋದವಳನ್ನ ಮತ್ತೆ ಯಾರು ಮನೆ ತುಂಬಿಸ್ಕೊಳ್ಳಲ್ಲ.
ನಾನ್ ನಿನಗೆ ಒಳ್ಳೇದ್ ಮಾಡಿದ್ದೀನಿ, ಆದ್ರೆ ನೀನ್ ನನಗೆ ಬೈತಿದೀಯಾ? ನಿಜಾನೇ, ನಿನ್ನಂತ ದುರಂಕಾರಿ ಹುಡುಗಿನ ಕಾಪಾಡಿರೋದು ನಾನು ಮಾಡಿರೋ ತಪ್ಪೇ. ಇಷ್ಟೊಂದು ಬಾವಲಿಗಳು ಹಗಲತ್ತಲ್ಲಿ ಹೇಗೆ ಬಂತು?
ಈ ಬಾವಲಿಗಳಿಗೆ ನಿನ್ನ ಆಹಾರವಾಗಿ ಎಸಿಬೇಕು ಅಂತ ಅನ್ನಿಸ್ತಾ ಇದೆ. ಅವಾಗಾದ್ರೂ ಅರ್ಥ ಆಗುತ್ತೆ ಇನ್ನೊಬ್ರ ಜೀವನ ಹಾಳು ಮಾಡೋ ಪರಿಸ್ಥಿತಿ ಏನಾಗುತ್ತೆ ಅಂತ.
ನಾನ್ ನಿನ್ ಜೀವನನ ಹಾಳು ಮಾಡಿಲ್ಲ, ಅರ್ಥ ಮಾಡ್ಕೋ. ನಾನ್ ನಿನ್ ಜೀವನನ ಕಾಪಾಡಿದ್ದೀನಿ. ಆ ಮಾಧವ ಮದುವೆ ಮುಗಿದ್ಮೇಲೆ ನಿನ್ನನ್ನ ಮಾರ್ಬಿಡ್ತಿದ್ದ.
ಏನ್ ಸಾಕ್ಷಿ ಇದೆ ನಿನ್ ಹತ್ರ? ಯಾಕೆ ಸುಮ್ಮನೆ ಇದ್ಯಾ? ಇದ್ಯಾ ಸಾಕ್ಷಿ?
ನಾನ್ ಸತ್ಯನೇ ಹೇಳ್ತಿದ್ದೀನಿ.
ಸರಿ, ನೀನ್ ಹೇಳಿದ್ದೇ ಸತ್ಯ ಅಂತ ನೀನೇನಾದ್ರೂ ಸಾಬೀತ್ ಮಾಡಿದ್ರೆ ಆಗ ನಾನ್ ನನ್ನ ತಲೆನ ನಿನ್ ಕಾಲ್ ಹತ್ರ ಇಟ್ಟು ನಿನ್ನಿಂದ ಕ್ಷಮೆ ಕೇಳ್ತೀನಿ. ಒಂದ್ ವೇಳೆ ಸಾಬೀತ್ ಮಾಡಕ್ಕಾಗಿಲ್ಲ ಅಂದ್ರೆ ಆಗ ನೀನು ಒಪ್ಕೋಬೇಕು, ನೀನೊಬ್ಬ ಹೇಡಿ, ಹಾಗೆ ನೀಚ, ದುರಹಂಕಾರಿ ಮತ್ತು ನಿರ್ದಯಿ ಅಂತ.
ಈ ಹುಡುಗಿಗೆ ಇವತ್ತು ಮದುವೆ ಆಗ್ತಿತ್ತಲ್ವಾ? ಅಧಿರಾಜನ್ ಜೊತೆ ಇಲ್ಲೇನ್ ಮಾಡ್ತಿದ್ದಾಳೆ?
ನಡಿಯೋ ಹೋಗೋಣ.
ಅಯ್ಯೋ, ದಯವಿಟ್ಟು ಹೋಗ್ಬೇಡಿ, ನಾನು ನಿಮ್ಮನ್ನು ಬೇಡ್ಕೋತೀನಿ. ನೋಡಿ, ಸ್ವಲ್ಪ ತಾಳ್ಮೆಯಿಂದ ಇರಿ. ನಾನು ಹೋಗಿ ನನ್ನ ಸುನೈನನ್ ಕರ್ಕೊಂಡ್ಬರ್ತೀನಿ. ಮುಹೂರ್ತಕ್ಕಿನ್ನ ಸ್ವಲ್ಪ ಸಮಯ ಇದೆ, ಅಷ್ಟರಲ್ಲಿ ನಾನು ಹೋಗಿ ನನ್ನ ಸುನೈನನ್ ಹುಡ್ಕೊಂಬರ್ತೀನಿ.
ಅವ್ರು ಬರಲಿ ಅಥವಾ ಬರದೇ ಇರಲಿ, ಈ ಮದುವೆ ನಡೆಯೋದಿಲ್ಲ.
ಮಾಧವ ಮಗನೇ, ನೀನಾದ್ರೂ ನಿಂತ್ಕೋ. ಯಾಕೆ ಈ ರೀತಿ ಹೇಳ್ತಿದ್ಯಾ? ನಿನಗೆ ಗೊತ್ತಲ್ವಾ ನನ್ನ ಮೊಮ್ಮಗಳು ಎಷ್ಟು ಒಳ್ಳೆಯವಳು ಅಂತ. ಆದ್ರೆ ಆ ಹುಡುಗ ಅವಳನ್ನ ಕರ್ಕೊಂಡು ಹೋಗಿದ್ದಾನೆ.
ನಿಮ್ಮ ಮಗಳು ಎಷ್ಟು ಒಳ್ಳೆಯವಳು ಅನ್ನೋದನ್ನ ಇಡೀ ಹಳ್ಳಿನೇ ನೋಡ್ತಾ ಇದೆ ಅಜ್ಜಿ. ಹೋದ್ ಸಲ ಅವಳನ್ನ ನಂಬಿದ್ದೆ, ಆದ್ರೆ ಈ ಸಲ ಆ ತಪ್ಪನ್ನ ಮಾಡಕ್ ಹೋಗಲ್ಲ. ಆದ್ರೆ ಈ ಸಲ ನಂಬಿಕೆ ಇಲ್ಲ.
ಯಾರ್ ಏನ್ ಬೇಕಾದ್ರೂ ಅನ್ಕೊಳ್ಳಿ, ಆದ್ರೆ ನನಗ್ ಗೊತ್ತು ನಮ್ಮ ಅಕ್ಕ ಯಾವ ತಪ್ಪು ಮಾಡಿಲ್ಲ, ಮಾಡೋದು ಇಲ್ಲ ಅಂತ. ಅವಳು ತುಂಬಾ ಒಳ್ಳೆಯವಳು.
ಸರಿ, ಹಾಗಾದ್ರೆ ನಿನ್ ಪ್ರೀತಿ ಅಕ್ಕನ ನಿನ್ನ ಹತ್ರನೇ ಇಟ್ಕೋ ಜೀವನ ಪೂರ್ತಿ.
ತಾರ ಮಗಳೇ, ನನ್ನ ಆ ಕಡೆ ಕರ್ಕೊಂಡು ಹೋಗು. ಆ ಕುದುರೆ ಸವಾರ ಯಾವ ಕಡೆ ಹೋಗಿದ್ದಾನೋ ಆ ಕಡೆ ಕರ್ಕೊಂಡು ಹೋಗು. ನಾನು ನನ್ನ ಮೊಮ್ಮಗಳನ್ನ ಹುಡ್ಕೊಂಡು ಕರ್ಕೊಂಡ್ ಬರ್ತೀನಿ, ಹುಡ್ಕೊಂಡು ಕರ್ಕೊಂಡ್ ಬರ್ತೀನಿ.
ನೀನು ಆಡಿರೋ ಮಾತಿಗೆ ನಾನು ಹೇಗೆ ಸೇಡ್ ತೀರ್ಸ್ಕೊಂತೀನಂದ್ರೆ, ನಿನ್ನ ಬಾಯಿಂದ ಒಂದು ಮಾತು ಕೂಡ ಹೊರಗೆ ಬರಬಾರ್ದು. ನಾನು ಇಲ್ಲಿವರೆಗೂ ತಡ್ಕೊಂಡಿದ್ದೀನಿ. ಈಗ ನೀನು ಒಂದೇ ಒಂದು ಕೆಟ್ಟ ಮಾತು ನನ್ನ ಬಗ್ಗೆ ಮಾತಾಡಿದ್ರೆ ನನ್ನಂತ ಕೆಟ್ಟ ಮನುಷ್ಯನೇ ಇರಲ್ಲ.
ಈಗ ಸರಿಯಾಗಿ ಹೇಳ್ದೆ, ನಿನ್ನಂತ ಕೆಟ್ಟ ಮನುಷ್ಯ ಇನ್ಯಾರು ಇರೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಿನ್ಗೆ ಹೆಣ್ಣಿಗೆ ಗೌರವ ಕೊಡೋದಕ್ಕಾಗ್ಲಿ ಮರ್ಯಾದೆ ಕೊಡೋದಕ್ಕಾಗ್ಲಿ ಬರಲ್ಲ, ಒಳ್ಳೆ ಮಾತಾಡೋಕೂ ಬರಲ್ಲ, ನಿನ್ನಲ್ಲಿ ಒಳ್ಳೆ ಮನಸ್ಸು ಇಲ್ಲ. ಅಲ್ಲ, ಎಂತ ಮನುಷ್ಯ ನೀನು! ಇನ್ನೊಬ್ರ ದುಃಖದಲ್ಲಿ ನಿನ್ಗೆ ಸಂತೋಷ ಸಿಗತ್ತೆ ಅಷ್ಟೇ ಅಲ್ಲದೆ ನೀನ್ ಮಾಡಿರೋ ತಪ್ಪು ನಿನ್ಗೆ ಅರ್ಥ ಆಗಲ್ಲ.
ನಾನು ಯಾವುದೇ ತಪ್ಪು ಮಾಡಿಲ್ಲ ತಿಳ್ಕೊ ದುರಹಂಕಾರಿ ಹುಡುಗಿ.
ಸತ್ಯ ಕೇಳಿ ಬೇಜಾರಾಯ್ತಾ? ಹಾಗಾದ್ರೆ ಇನ್ನೊಂದ್ ಸತ್ಯ ಕೇಳು. ನನ್ ಜೀವನ ಹಾಳಾಗೋದ್ರಿಂದ ನೀನ್ ಬಂದು ತಡೆದೆ ಅಂತ ಹೇಳಿದ್ಯಲ್ಲ, ಆದ್ರೆ ಸತ್ಯ ಏನಂದ್ರೆ ನೀನ್ ನನ್ಗೆ ಕರುಣೆ ತೋರಿಸೋ ಯಾವ ಅವಶ್ಯಕತೆನೂ ಇಲ್ಲ. ಮಾಧವ್ ಒಬ್ರು ಕೆಟ್ಟವರೇ ಆದ್ರೂ ಕೂಡ ನನ್ನ ನಾನು ಹೇಗೋ ಕಾಪಾಡ್ಕೋತಿದ್ದೆ. ಯಾಕೆ ಅಂದ್ರೆ ನನ್ನ ಅಜ್ಜಿ ನನಗೆ ಹೇಳ್ಕೊಟ್ಟಿದ್ದಾರೆ, ಪರಿಸ್ಥಿತಿ ಎಂಥದ್ದೇ ಆದ್ರೂ ಮುಂದೆ ನಿಂತು ಎದುರಿಸು ಅಂತ. ಯಾರಿಂದನೂ ಸಹಾಯ ತಗೊಳ್ದೇನೆ.
ನನಗೀಗ ಚೆನ್ನಾಗಿ ಅರ್ಥ ಆಗ್ತಿದೆ. ನಾನು ನಿನಗೆ ಸಹಾಯ ಮಾಡೋಕ್ಕೆ ಬರಲೇಬಾರ್ದಾಗಿತ್ತು. ಚೆನ್ನಾಗಿರ್ತಿತ್ತು ನಾನು ನಿನಗೆ ಮಾಧವನ ಹತ್ರನೇ ಬಿಟ್ಟಿದ್ದರೆ. ನಿನ್ನನ್ನು ಮದುವೆ ಆದ್ಮೇಲೆ ಆ ಮಹಾನ್ ಮಾಧವ ನಿನ್ನ ಮಾರ್ಬಿಡ್ತಿದ್ದ. ಆಮೇಲೆ ಅವನ ಆಳುಗಳು ನಿನ್ನ ಮೇಲೆ ಬಲಾತ್ಕಾರ ಮಾಡಿ ನಿನ್ನ ಜೀವನ ಹಾಳು ಮಾಡ್ತಾ ಇದ್ರಲ್ಲ, ಆಗ ನಾನು ನೋಡ್ತಿದ್ದೆ ಎಲ್ಲಿ ಹೋಯ್ತು ಆ ನಿನ್ನ ಧೈರ್ಯ, ನಿನ್ನ ಈ ದಿಮಾಕು.
ಇನ್ನೊಬ್ರು ಜೀವನ ಹಾಳಾಗೋದ್ರಿಂದ ನೀನೇನ್ ತಡೆಯೋದು? ನೀನೇ ಇನ್ನೊಬ್ರ ಜೀವನನ ಹಾಳು ಮಾಡಿ ಬೀದಿಗೆ ತರ್ತೀಯ? ನಿನ್ ಮುಖ ಯಾವತ್ ನೋಡಿದ್ನೋ ಅವತ್ತೇ ನನಗೆ ದುರಾದೃಷ್ಟ ಬಂತು. ನಾನ್ ಅವತ್ ಕಾಡಿಗೆ ಬಂದಿರ್ಲಿಲ್ಲ ಅಂದಿದ್ರೆ ನಿನ್ನಂತ ಅತಿ ದೊಡ್ಡ ಅನಿಷ್ಟ ನನ್ನ ಜೀವನದೊಳಗೆ ಬರ್ತಾ ಇರ್ಲಿಲ್ಲ.
ನಿಂತ್ಕೋ. ಅಷ್ಟು ಸುಲಭವಾಗಿ ಹೊಟ್ಟೋಗ್ತೀಯ ನೀನು? ನೀ ನನಗೆ ಅಷ್ಟೊಂದು ಕೆಟ್ಟ ಶಬ್ದಗಳಿಂದ ಬೈದ ಮೇಲೂ ನಾನು ನಿನಗೆ ಹೋಗಕ್ ಬಿಡ್ತೀನಾ?
ಇವತ್ತು ನನ್ನ ಕಠಿಣ ಸಾಧನೆಯ ಫಲ ಸಿಕ್ಕೇ ಸಿಗತ್ತೆ.
ನೀನ್ ಮದ್ವೆ ಆಗ್ತೀಯಲ್ಲ ಆ ಹುಡ್ಗಿದು ಅತಿ ದೊಡ್ಡ ದುರಾದೃಷ್ಟ. ಹೆಣ್ಣಿಗೆ ಸ್ವಲ್ಪನೂ ಮರ್ಯಾದೆ ಕೊಡೋದಕ್ಕೆ ಬರ್ದೇ ಇರೋನು ಅವ್ನ್ ಹೆಂಡತಿಗೆ ಇನ್ನೇನ್ ಬೆಲೆ ಕೊಡ್ತಾನೆ?
ಏ ಹುಡುಗಿ,
ಭಗವಂತನ ಹತ್ರ ಬೇಡ್ಕೋತೀನಿ, ಮುಂದಿನ ಏಳ್ ಜನ್ಮದ್ವರೆಗೂ ನೀ ನನ್ ಕಣ್ಣಿಗೆ ಬೀಳ್ಬಾರ್ದು ಅಂತ.
ನೀ ನೋಡ್ತಾ ಇರೋ ನಿನ್ನ ಆಸೆನ ನಾನು ಹೇಗೆ ಈಡೇರಿಸ್ತೀನಿ ಅಂತ.